ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ ಏನಿದೆ ಅಪ್ಡೇಟ್ ಅಂತ ನಾವು ನೋಡೋದಾದ್ರೆ, ಕಾರ್ಮಿಕರ ಕಾರ್ಡ್ ಹೊಂದಿದಂತಹ ಎಲ್ಲ ಜನರಿಗೆ ಇದು ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಆಗಲಿದೆ. ಸಂಪೂರ್ಣವಾಗಿ ವಿಡಿಯೋ ನೋಡಿ ತಿಳ್ಕೊಳ್ಳಿ. ಯಾಕಂದ್ರೆ ನಿಮ್ಮ ಈ ಒಂದು ಕೆಲಸ ಮಾಡಿಲ್ಲ ಅಂದ್ರೆ ನಿಮ್ಮ ಕಾರ್ಮಿಕರ ಕಾರ್ಡ್ ಅಥವಾ ಲೇಬರ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಹೌದು, ಲೇಬರ್ ಕಾರ್ಡ್ ಹೊಂದಿದಂತಹ ಎಲ್ಲ ಜನರು ಕೂಡ ಈಗಿರುವಂತಹ ತಮ್ಮ ಲೇಬರ್ ಕಾರ್ಡ್ನ ತಗೊಂಡು ತಾವು ನೋಂದಣಿ ಮಾಡಿಸಿದಂತಹ ವೆಬ್ಸೈಟ್ ನಿಂದ ಬೇರೆ ವೆಬ್ಸೈಟ್ಗೆ ನೀವು ನೋಂದಣಿ ಮಾಡಿಸ್ಬೇಕಾಗತ್ತೆ. ಸೊ ಇದನ್ನ ನೀವು ಎಲ್ಲಿ ಮಾಡಿಸ್ಬೇಕು ಅಂಡ್ ದಾಖಲಾತಿಗಳೆಲ್ಲ ಏನೆಲ್ಲ ಬೇಕು ಅಂಡ್ ಯಾಕೆ ಈ ರೀತಿ ನೀವು ಮಾಡಿಸ್ಬೇಕು ಅನ್ನೋದನ್ನ ನಾನು ವಿಡಿಯೋದಲ್ಲಿ ಪೂರ್ತಿಯಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಅಂಡ್ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಎಲ್ಲಾ ರೀತಿಯಾದಂತಹ ಮಾಹಿತಿ ಕೂಡ ನೀಡ್ತೀನಿ. ಹೌದು, ಕಾರ್ಮಿಕರ ಕಾರ್ಡಿಂದ ನೀವು ಈ ಕಾರ್ಡ್ಗೆ ಬದಲಾವಣೆ ಮಾಡ್ಕೋಬೇಕಂತ ಸರ್ಕಾರದಿಂದಲೇ ಒಂದು ಅಧಿಕೃತವಾದ ಮಾಹಿತಿ ಕೂಡ ಹೊರ ಬಂದಿದೆ. ನೀವು ಈ ಒಂದು ಕೆಲಸ ಕಡ್ಡಾಯವಾಗಿ ಕೂಡ ಮಾಡಿಸ್ಲೇಬೇಕು. ಇಲ್ಲ ಅಂದ್ರೆ ನಿಮ್ಗೆ ಬರುವಂತಹ ಲೇಬರ್ ಕಾರ್ಡ್ ಇಂದ ಬರುವಂತಹ ನಿಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಇರ್ಬೋದು ಅಥವಾ ಏನೆಲ್ಲ ಸವಲತ್ತುಗಳು ನಿಮ್ಗೆ ಸಿಗ್ತಿತ್ತೋ ಅದೆಲ್ಲ ಏನಾಗುತ್ತೆ ಅಂದ್ರೆ ಕ್ಯಾನ್ಸಲ್ ಆಗುತ್ತೆ. ಸೊ ಈ ಒಂದು ಅಪ್ಡೇಟ್ ನ ನೀವು ಮಾಡಿಸಿ. ಬನ್ನಿ, ವಿಡಿಯೋನ ಪೂರ್ಣವಾಗಿ ನೋಡಿ. ನೀವು ಇನ್ನ ನಮ್ಮ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ಸ್ನೇಹಿತರೆ, ನೀವು ನಿಮ್ಮ ಹತ್ರ ಇರುವಂತಹ ಲೇಬರ್ ಕಾರ್ಡ್ನ ನೀವು ಈ ಕಾರ್ಡ್ಗೆ ಯಾಕೆ ಬದಲಾವಣೆ ಮಾಡ್ಕೋಬೇಕು ನಾವಂತ ನೋಡೋದಾದ್ರೆ, ಕಾರ್ಮಿಕರ ಕಾರ್ಡ್ ಬಂದಂತ ಎಲ್ಲಾ ಜನರಿಗೆ ಸರ್ಕಾರದಿಂದ ಒಂದು ಹೊಸ ವೆಬ್ಸೈಟ್ ಲಾಂಚ್ ಮಾಡಿದ್ದಾರೆ. ಆದ ಕಾರಣ ಎಲ್ಲಾ ಕಾರ್ಮಿಕರು ತಮ್ಮ ಹಳೆ ಕಾರ್ಡ್ ಅನ್ನು ಬದಲಾಯಿಸ್ಕೊಂಡು ಹೋಗ್ಬೇಕು. ಒಂದ್ ವೇಳೆ ನೀವು ಹೊಸ ವೆಬ್ಸೈಟ್ ನಲ್ಲಿ ನೋಂದಣಿ ಮಾಡದೇ ಇದ್ದಲ್ಲಿ ನಿಮಗೆ ಯಾವುದೇ ಸಹಾಯ ಮತ್ತು ಸವಲತ್ತುಗಳು ದೊರೆಯುವುದಿಲ್ಲ. ಹೊಸ ವೆಬ್ಸೈಟ್ ನಲ್ಲಿ ನೋಂದಣಿ ಮಾಡಲು ನೀವು ಈ ಕೆಲಸ ಮಾಡಿ ಅಂತ ಸರ್ಕಾರನೇ ತಿಳಿಸಿದೆ. ಸೊ ಇದು ಒಂದು ಅಧಿಕೃತವಾದ ಮಾಹಿತಿ ಆಗಿದ್ದು, ಇದಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕು ಅಂತ ನಾವು ನೋಡೋದಾದ್ರೆ, ಮೊದಲದಾಗಿ ಎಲ್ಲಾ ಕುಟುಂಬ ಸದಸ್ಯರ ಆಧಾರ್ ಕಾರ್ಡ್. ನಿಮ್ಮ ಮನೆಯ ನಿಮ್ಮ ರೇಷನ್ ಕಾರ್ಡ್ ನಲ್ಲಿ ಎಷ್ಟು ಜನರು ನಿಮ್ಮ ಮನೆಯ ಸದಸ್ಯರು ಇರ್ತಾರೋ ಅವ್ರದ್ದೆಲ್ಲ ಆಧಾರ್ ಕಾರ್ಡ್ ಬೇಕಾಗುತ್ತೆ. ನೆಕ್ಸ್ಟ್ ಏನೇ ಬೇಕಂತ ನಾವು ನೋಡೋದಾದ್ರೆ, ಹಳೆ ಹಳೆ ಕಾರ್ಮಿಕರ ಕಾರ್ಡ್ ಅಂದ್ರೆ ನಿಮ್ ಕಡೆ ಮೊದ್ಲೇ ನೀವು ಮಾಡ್ಸಿರ್ತೀರಲ್ಲ ಲೇಬರ್ ಕಾರ್ಡ್ ಅಥವಾ ಕಾರ್ಮಿಕರ ಕಾರ್ಡ್, ಅದು ಏನಾದ್ರೂ ರಿನ್ಯೂವಲ್ ಕೂಡ ನೀವು ಮಾಡ್ಸಿಲ್ಲ ಅಂದ್ರೆ ಅದೇ ಲೇಬರ್ ಕಾರ್ಡ್ ನ ನೀವು ತಗೊಂಡು ಹೋಗಿ ವೆಬ್ಸೈಟ್ ನಲ್ಲಿ ಮಾಡಿಸ್ಬೇಕಾಗುತ್ತೆ. ನೆಕ್ಸ್ಟ್ ಕಾರ್ಮಿಕರ ಬ್ಯಾಂಕ್ ಪಾಸ್ಬುಕ್, ನಿಮ್ದು ಅಕೌಂಟ್ ಪಾಸ್ಬುಕ್ ಒಂದು ಜೆರಾಕ್ಸ್ ಕೂಡ ಬೇಕಾಗುತ್ತೆ. ಅಂಡ್ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ಮೊಬೈಲ್, ನಿಮ್ಮ ಆಧಾರ್ ಕಾರ್ಡ್ಗೆ ಯಾವ ನಂಬರ್ನ ನೀವು ಲಿಂಕ್ ಮಾಡಿರ್ತಾರೋ ಸೊ ಆ ನಂಬರ್ ಕೂಡ ಬೇಕಾಗುತ್ತೆ. ಯಾಕೆಂದ್ರೆ ಓ ಟಿ ಪಿ ಬರುತ್ತೆ. ಸೊ ಎಲ್ಲಾ ಕಾರ್ಮಿಕರು ಕೂಡ ಕಡ್ಡಾಯವಾಗಿ ತಮ್ಮ ಹಳೆಯ ಲೇಬರ್ ಕಾರ್ಡ್ ಇಂದ ಹೊಸ ಈ ಕಾರ್ಡ್ಗೆ ಬದಲಾಯಿಸ್ಕೊಳ್ಬೇಕು. ಇಲ್ಲವಾದಲ್ಲಿ ನಿಮ್ಮ ಲೇಬರ್ ಕಾರ್ಡ್ ನಿಷ್ಕ್ರಿಯವಾಗುತ್ತದೆ ಎಂದು ತಿಳಿಸಿದ್ದಾರೆ. ಇದಕ್ಕೆ ಲಾಸ್ಟ್ಗೆ ಲಾಸ್ಟ್ ಡೇಟ್ ಕೂಡ ಏನು ತಿಳಿಸಿಲ್ಲ. ಸೊ ನೀವೇನ್ ಮಾಡ್ಬೇಕಂದ್ರೆ ಇದೆಲ್ಲ ದಾಖಲಾತಿಗಳು ತಗೊಂಡು ನಿಮ್ಮ ಹತ್ತಿರ ಇರುವಂತ ಯಾವ್ದಾದ್ರು ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿ ನೀವು ನಿಮ್ಮ ಆಧಾರ್ ಕಾರ್ಡ್ನ ಈ ಕಾರ್ಡ್ಗೆ ಬದಲಾಯಿಸಬೇಕು ಅಂತ ಹೇಳಿ. ಯಾಕಂದ್ರೆ ಈಗಾಗಲೇ ಬಹಳಷ್ಟು ಜನ ಏನ್ ಮಾಡಿದಾರೆ ಅಂದ್ರೆ ತಮ್ಮ ಈಗಿರುವಂತಹ ಲೇಬರ್ ಕಾರ್ಡ್ನ ಈ ಕಾರ್ಡ್ಗೆ ಬದಲಾವಣೆ ಮಾಡ್ಕೊಂಡಿದ್ದಾರೆ, ಬೇರೆ ವೆಬ್ಸೈಟ್ ನಲ್ಲಿ ರಿಜಿಸ್ಟ್ರೇಷನ್ ಕೂಡ ಮಾಡಿದ್ದಾರೆ. ಸೊ ನೀವೇನಾದ್ರೂ ಇನ್ನು ನಿಮ್ಮ ಈಗಿರುವಂತಹ ಲೇಬರ್ ಕಾರ್ಡ್ನ ಈ ಕಾರ್ಡ್ಗೆ ಬದಲಾವಣೆ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ನಿಮ್ಗೆ ಹತ್ರ ಇರುವಂತಹ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ ನೀವು ಕೂಡ ನಿಮ್ಮ ಲೇಬರ್ ಕಾರ್ಡ್ನ ಈ ಕಾರ್ಡ್ಗೆ ಬದಲಾವಣೆ ಮಾಡಿ.
ಈಗ ಏನಾಗಿದೆ ಅಂದ್ರೆ ಲೇಬರ್ ಕಾರ್ಡ್ಲಿಂದ ಸ್ಕಾಲರ್ಶಿಪ್ ಕೂಡ ನಿಮ್ಮ ಮಕ್ಕಳಿಗೆ ಬರ್ತಿತ್ತಲ್ವಾ ಇಪ್ಪತ್ತೈದು ಸಾವಿರ ರೂಪಾಯಿ. ಸೊ ಅದ್ರದ್ದು ಕೂಡ ಒಂದು ಅಪ್ಡೇಟ್ ಇದೆ. ಅದೇನಂದ್ರೆ ನೀವೇನಾದ್ರೂ ಇನ್ನೂ ಆ ಸ್ಕಾಲರ್ಶಿಪ್ ಯಾರಿಗೂ ಕೂಡ ಬಂದಿಲ್ಲ, ಯಾಕಂದ್ರೆ ಹೋದ್ ವರ್ಷ ಹಾಕಿದಂತಹ ಸ್ಕಾಲರ್ಶಿಪ್ ಕೂಡ ಯಾರಿಗೂ ಬಂದಿಲ್ಲ. ಅವ್ರೇನ್ ಮಾಡ್ತಿದ್ದಾರೆ ಅಂದ್ರೆ ಈಗಿರುವಂತಹ ನಿಮ್ದ ಲೇಬರ್ ಕಾರ್ಡ್ ತಗೊಂಡು ನೆಕ್ಸ್ಟ್ ನಿಮ್ದು S S P I D ತಗೊಂಡು ಅದನ್ನ ನೀವು ಸೇವಾ ಕೇಂದ್ರಕ್ಕೆ ಅಂದ್ರೆ ಈಗಿರುವಂತಹ ಲೇಬರ್ ಕಾರ್ಡ್ ಡಿಪಾರ್ಟ್ಮೆಂಟ್ ಇರುತ್ತಲ್ಲ ಅಲ್ಲಿ ಹೋಗಿ ವೆರಿಫೈ ಮಾಡಿಸ್ಬೇಕಂತ. ಅಲ್ಲಿ ವೆರಿಫೈ ಮಾಡಿಸಿದ್ರೆ ಏನಾಗುತ್ತೆ ಅಂದ್ರೆ ಅಮೌಂಟ್ ಬೀಳುವ ಚಾನ್ಸಸ್ ಇದೆ ಅಂತ ತಿಳಿದು ಕೂಡ ಬಂದಿದೆ. ಇದು ಒಂದು ಅಧಿಕೃತ ಮಾಹಿತಿ ಏನಲ್ಲ, ಬಹಳಷ್ಟು ಜನ ವಿದ್ಯಾರ್ಥಿಗಳು ಏನ್ ಮಾಡಿದಾರೆ ಅಂದ್ರೆ ಈ ರೀತಿ ಮಾಡಿದಾರಂತೆ. ಅವ್ರಿಗೆ ಈಗ ಎಸ್ ಎಸ್ ಪಿ ಅಮೌಂಟ್ ಏನ್ ತೋರಿಸುತ್ತಲ್ಲ ಅಲ್ಲಿ ಅವ್ರಿಗೆ ಅಮೌಂಟ್ ತೋರಿಸ್ತಾ ಇದ್ದಂತೆ. ಯಾಕಂದ್ರೆ ಮೊದಲು ಇಪ್ಪತ್ತೈದು ಸಾವಿರ ಕೊಡ್ತಿದ್ರು, ಈಗೇನೋ ಐದ್ ಸಾವಿರ ರೂಪಾಯಿ ಕೊಡ್ತಾರ ಅಂತ ತಿಳಿಸಿದ್ದಾರೆ. ಸೊ ಇದು ಒಂದು ಕೂಡ ಅಪ್ಡೇಟ್ ಆಗಿದೆ. ಸೊ ಏನಾದ್ರೂ ವಿಡಿಯೋ ಇಷ್ಟ ಆದ್ರೆ.